ಹೇ ಗಾಯ್ಸ್, ನಾನಿವತ್ತು ಎಲ್ಲಪ್ಪ ಅದೀನಿ ಅಂದ್ರೆ ಜಯನಗರ್ ಥರ್ಡ್ ಬ್ಲಾಕಲ್ಲಿರುವಂತಹ ಒಂದು ಸೂಪರ್ ಡೂಪರ್ ಕುರ್ತಿ ಅಂಗಡಿ. ಹೌದು ಫ್ರೆಂಡ್ಸ್, ದಿನ ಚಿಕ್ಕಪೇಟೆ ನೋಡಿರ್ತಾರಲ್ಲ, ಈ ಸತಿ ಜಯನಗರಲ್ಲಿ ಥರ್ಡ್ ಬ್ಲಾಕ್ ಅಂದ್ರೆ ಭವಾನಿ ಕಂಗನ್ ಸ್ಟೋರ್ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಬಂದ್ಬಿಟ್ಟಿರುವಂತಹ ಸ್ಟೋರೇ ಬಂದ್ಬಿಟ್ಟು ಸ್ಟ್ರಾಬೆರಿ ಎನ್ನುವಂಥ ಒಂದು ಬ್ಯೂಟಿಫುಲ್ ಸೂಪರ್ ಡೂಪರ್ ಕುರ್ತಿ ಅಂಗಡಿ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದ್ರೆ ಕರೆಕ್ಟಾಗಿ Jayanagar third block bus stand ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಅಂದ್ರೆ ಎದುರುಗಡೆನೇ ಇದೆ. ಆರಾಮ್ಸೆ ನೀವು ಬಸ್ ಇಳಿದು ಬಿಟ್ಟು ಹಾಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಮತ್ತೆ ಬಸ್ ಹತ್ಕೊಂಡು ಹೋಗ್ಬಿಡ್ಬೋದು. ಸೂಪರ್ ಅಲ್ಲ? <laughs> ಎಸ್, ನನಗೂ ಹಾಗೆ ಅನಿಸ್ತು. ಈ ಕಡೆ ನೀವು ನೋಡ್ತಾ ಇದ್ರ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಸ್ಟ್ರಾಬೆರಿ ವುಮೆನ್ಸ್ ವೇರ್ ಅಂತ. ಈ ಅಂಗಡಿಯಲ್ಲಿ ನಿಮಗೆ cotton kurti, rayon kurti, co-ord set, 2 piece set, 3 piece sets, umbrella, sharara, A line, Alia cut, Naira cut ಅಂತ ಅಂದ್ಬಿಟ್ಟು ಎಲ್ಲ ಥರ ಡ್ರೆಸ್ಸಸ್ ಕೂಡ ಅವೈಲಬಲ್ ಇದೆ. ಎಲ್ಲದೂ ಬಂದ್ಬಿಟ್ಟು ಸೂಪರ್ ಡೂಪರ್ ಕ್ವಾಲಿಟಿ ಆಗಿರುವಂತಹ ಅಫೋರ್ಡಬಲ್ ಪ್ರೈಸ್ ಕುರ್ತೀಸ್ಗಳಾಗಿರ್ತವೆ. ನಿಜವಾಗ್ಲೂ ಹೇಳ್ತೀನಿ ರೀ, ಜಯನಗರಲ್ಲಿ ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು ಸೂಪರ್ ಡೂಪರ್ ಕುರ್ತೀಸ್ಗಳ ಅಂತ ಹೇಳಿ ನಾನು ಫುಲ್ ಫುಲ್ ಖುಷಿ ಆಗ್ಬಿಟ್ಟೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಅಷ್ಟು ಸಖತ್ತಾಗಿದೆ. ವೆರೈಟೀಸ್ ಒಂದು ಹ್ಯೂಜ್ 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 ಇದೆ. ನೀವೇನಾದರೂ ಜಯನಗರಲ್ಲಿ ಇದ್ರೆ ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ.
ನೋಡಿ, ಇದೆಲ್ಲ ಹೊಸ ವೆರೈಟೀಸ್ ಇದು. ಇದು ಪಾಪ್ಕಾರ್ನ್ ಫ್ಯಾಬ್ರಿಕ್ ಅಂತ.
Popcorn fabric.
Popcorn ಅಂದ್ರೆ ನೀವು ತಿನ್ನೋ ಫ್ಯಾಬ್ರಿಕ್ ಅನ್ಕೋಬೇಡಿ, ತಿನ್ನೋ ಪಾಪ್ಕಾರ್ನ್ ಅನ್ಕೋಬೇಡಿ. ಇದು ಪಾಪ್ಕಾರ್ನ್ ಅಂತ ಹೆಸರು ಫ್ಯಾಬ್ರಿಕ್.
ಓಕೆ, ಏನ್ ಪ್ರೈಸ್ ಇಂದ ಶುರು ಆಗುತ್ತೆ?
ಇದು ಒಂದು 333 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್.
ವಾವ್, ಸೊ ಜಯನಗರಲ್ಲಿ 333 ರುಪೀಸ್ಗೆ.
333. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಸಿಗುತ್ತೆ. Exclusive varieties, colours, different different designs ಎಲ್ಲ ಸಿಗುತ್ತೆ.
ಓಕೆ, ಸೊ ಕಲೆಕ್ಷನ್ಸ್ ತೋರಿಸಿದ ಹಾಗೆ?
ಹಾ ಮೇಡಮ್.
ಹಂಗೆ ತೋರಿಸಿ, ಎಲ್ಲಾ ತರ ಡಿಸೈನ್ಸ್ ತೋರಿಸಿ, ಎಷ್ಟು ವೆರೈಟಿ.
ನೋಡಿ, ಇದರಲ್ಲೇ ಇದು ರೇಯಾನ್ ಫ್ಯಾಬ್ರಿಕ್ ಇದು.
ರಿಯಾನ್.
ಒಳ್ಳೆ ಆರಾಮಾಗಿ ಕ್ಯಾರಿ ಮಾಡಬಹುದು. ಮತ್ತೆ ಒಳ್ಳೆ ಬೆಣ್ಣೆ ತರ ಇರುತ್ತೆ ನಿಮ್ಗೆ. ಕಂಫರ್ಟೇಬಲ್, ಮಿಷಿನ್ ವಾಶ್ ಮಾಡ್ಬೋದು. ಮತ್ತೆ ಇದ್ರೆಲ್ಲ ಪ್ಯೂರ್ ಕಾಟನ್ ಅಲ್ಲಿ ಆರ್ಗ್ಯಾನಿಕ್ ಪ್ರಿಂಟ್ಸ್ ಅಲ್ಲಿ ಬರುತ್ತೆ ಇದು.
ಹಾ ಹಾ
Chemical free.
Wow, chemical free, organic.
ಇವಾಗ ಬೇಸಿಗೆ ಕಾಲಕ್ಕೆ ಮತ್ತೆ ಸೆಕೆ ವಿಂಟರ್ಗೆಲ್ಲ ಯೂಸ್ ಮಾಡ್ಬೋದು, ಕಂಫರ್ಟೇಬಲ್ ಆಗಿರುತ್ತೆ.
ಚಳಿಗಾಲಕ್ಕೆ.
Any time usable. ಇದು ಬಿಟ್ರೆ ಇನ್ನು ಎಕ್ಸ್ಕ್ಲೂಸಿವ್ ವೆರೈಟೀಸ್ ಬೇಕು ಅಂದ್ರೆ ಈ ತರ ಕಾರ್ಡ್ ಸೆಟ್ ಅಲ್ಲಿ ಸಿಗುತ್ತೆ.
ಓ, ಕಾರ್ಡ್ ಸೆಟ್ ಇದೆಯಾ?
Card set. ಇದೆಲ್ಲ ಫುಲ್ ಡಿಜಿಟಲ್ ಪ್ರಿಂಟ್ ಬರುತ್ತೆ, ಮಸ್ಲಿನ್ ಸಿಲ್ಕ್ ಫ್ಯಾಬ್ರಿಕ್. ಅಗೇನ್ ಇದಕ್ಕೆ ಈ ಬಲೂನ್ ಪ್ಯಾಂಟ್ ಬರುತ್ತೆ. ಇದು ನಾರ್ಮಲಿ ಈಗ ಪ್ಯಾರಲಲ್ ಪ್ಯಾಂಟ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ಇದು ಬಲೂನ್ ಪ್ಯಾಂಟ್.
ಓಕೆ, ತುಂಬಾ ಒಳ್ಳೆ ಕ್ವಾಲಿಟಿ.
ಅವ್ರಿಗೆ ಬಲೂನ್ ಬೇಡ ಅಂದ್ರೆ ಈ ಪಟ್ಟಿ ಬಿಚ್ಬಿಟ್ರೆ ಅದು ಪಲಾಜೋ ಆಗ್ಬಿಡುತ್ತೆ.
ಓಕೆ,
ಆಪ್ಷನ್ಸ್ ಅಷ್ಟೇ. ಕೆಲವರು ಬಲೂನ್ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಒಂದು ಆಪ್ಷನ್ ಹೇಳ್ತಾ ಇದ್ದೀನಿ.
ಓಕೆ, ಸೊ ಇನ್ನು ಕೂಡ ಕಲೆಕ್ಷನ್ಸ್ ತೋರಿಸಿ ಸರ್.
ಎಕ್ಸ್ಕ್ಲೂಸಿವ್ ಇನ್ನೂ ವೆರೈಟೀಸ್ ಇದೆ. ಮತ್ತೆ ಇದು ಪ್ಯೂರ್ ಕಾಟನ್ ಅಲ್ಲಿ ವಿ ನೆಕ್ ಅಲ್ಲಿ ಬರುತ್ತೆ.
ಹಾ, ಇವಾಗ ಸ್ವಲ್ಪ ವಿ ನೆಕ್ ಟ್ರೆಂಡ್ ಅಲ್ಲಿ ಇದೆ ಅಲ್ವಾ?
ಇವಾಗ ವಿ ನೆಕ್ ಮತ್ತೆ ಆಲಿಯಾ ಕಟ್ಟು, ಅಂಗರಕ ಅದೆಲ್ಲ ಟ್ರೆಂಡ್ ಇದೆ ಮೇಡಮ್. ಒನ್ ಬೈ ಒನ್ ನಾನು ತೋರಿಸ್ತೀನಿ ನೋಡಿ. ಇದೆಲ್ಲ ಡಿಜಿಟಲ್ ಪ್ರಿಂಟ್ ಅಲ್ಲಿ ಬರುತ್ತೆ. ಕಾಟನ್ ಫ್ಯಾಬ್ರಿಕ್ ಎಲ್ಲ ಫೀಲ್ ಮಾಡಿ ನೋಡಿ. ಪಾರ್ಸಿ ಎಂಬ್ರಾಯ್ಡ್ರಿ ನೆಕ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದಕ್ಕೆ ಸಾಫ್ಟ್ ದುಪ್ಪಟ. ದುಪ್ಪಟ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸ್ಟೋಲನ್ ದುಪ್ಪಟ ಬರುತ್ತೆ ಇದೆಲ್ಲ.
ಓಕೆ, ನಮ್ಗೆ
ಪ್ಯಾಂಟ್ ಎಲ್ಲ ಪ್ಯಾರಲಲ್ ಪ್ಯಾಂಟ್ ಬರುತ್ತೆ ಇದಕ್ಕೆ. Parallel pant. ಇದು ಬಂದು ಚಿನಾನ್ ಕ್ರೇಪ್ ಬರುತ್ತೆ ಇದು. Chinon crepe with V neck, leheriya prints ಬರುತ್ತೆ ಇದು. ಇದೆಲ್ಲ ಹಾಗೆ ನಿಮ್ಗೆ ಸ್ಟ್ರೈಟ್ ಕಟ್ ಅಲ್ಲಿ ಬಂದು ನಾರ್ಮಲಿ ಸ್ಲಿಟ್ ಬರುತ್ತೆ. ಇದು ಏಲೈನ್ ಕುರ್ತಿ ಸ್ಟೈಲ್ ಮಾಡಿದ್ದಾರೆ. ಮೇಲ್ಗಡೆಯಿಂದ ಸ್ಲಿಮ್ ಬರುತ್ತೆ, ಇಲ್ಲಿಂದ ಲೈಟ್ ಸ್ಲೋಪ್ ಬರುತ್ತೆ. ಅಗೇನ್ ಲೆಹೇರಿಯಾ ಪ್ರಿಂಟ್ಸ್, ಶಿಫಾನ್ ದುಪ್ಪಟ್ಟ ಬರುತ್ತೆ. ಫೀಲ್ ಮಾಡಿ, ಎಷ್ಟು ಸಾಫ್ಟ್ ಆಗಿರುತ್ತೆ.
ಹೌದು, ಫುಲ್ ಸಾಫ್ಟ್ ಇದೆ.
ಫುಲ್ ಡೇ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಫುಲ್ ಡೇ ವೇರ್ ಮಾಡಿದ್ರು ಕೂಡ ಕಂಫರ್ಟೇಬಲ್ ಆಗಿರುತ್ತೆ.
ಅಕೇಶನ್ಸ್ ಗಳಿಗೆಲ್ಲ ಕೂಡ.
ಬೇಜಾರಾಗಲ್ಲ.
ಲೈಟ್ ವೆಯ್ಟ್ ಇದೆ ನೋಡಿ.
Totally light weight.
Hand bag ಅಲ್ಲಿ ಇದು ನಿಂತ್ಕೊಂಡ್ಬಿಡುತ್ತೆ. ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂದ್ರೆ ಸಿಂಪಲ್ ಆಗಿ ಈ ಡ್ರೆಸ್ ನ ಕ್ಯಾರಿ ಮಾಡ್ಬೋದು. ಸೂಪರ್ ಆಗಿದೆ ಅಂಡ್ ಅಷ್ಟೇ ಗ್ರ್ಯಾಂಡ್ ಆಗು ಕಾಣುತ್ತೆ. ಅಂಡ್ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ. ಎಷ್ಟು ಕಲೆಕ್ಷನ್ಸ್ ನೋಡಿದ್ರು ಅಪ್ಪ, ಇದಕ್ಕಿಂತ ಇದು ಇನ್ನೂ ಸೂಪರ್ ಆಗಿದೆ, ಇದಕ್ಕಿಂತ ಇನ್ನೂ ಸೂಪರ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತಾನೆ ಇರುತ್ತೆ. ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ.
ಮತ್ತೆ ಇದು ನೋಡಿ, ಸಾಫ್ಟ್ ಕಾಟನ್ ಇದು. ಸಾಫ್ಟ್ ಕಾಟನ್ ವಿತ್ ಲೇಸ್ ನ ವರ್ಕ್ ಬರುತ್ತೆ ಇದು.
ಹಾ ಹಾ
V neck, present trendy variety ಇದೆಲ್ಲ. ಪ್ರಿಂಟ್ಸ್ ಕೂಡ ಅದೇ ತರ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಅಗೇನ್ ಇದರಲ್ಲಿ ಸ್ಲೀವ್ಸ್ ಕೂಡ ಚೆನ್ನಾಗಿರುತ್ತೆ. ಬಾಟಮ್ ದುಪ್ಪಟ್ಟ ಎಲ್ಲ ಕಾಂಟ್ರಾಸ್ಟಿಂಗ್ ಅಲ್ಲಿ ಬರುತ್ತೆ.
Super super sir.
ಮತ್ತೆ ಇದು ಬಂದು ನಿಮ್ಗೆ ಆರ್ಗೆನ್ಜಾ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ. ಆರ್ಗೆನ್ಜಾದಲ್ಲಿ ನಿಮ್ಗೆ ಸೆಲ್ಫ್ ವೀವಿಂಗ್.
ಇವಾಗ ಆರ್ಗನ್ಸ್
ಪ್ಯಾಟರ್ನ್ ಅಲ್ಲಿ ಫುಲ್ಲಿ ವೀವಿಂಗ್ ಬರುತ್ತೆ ಮೇಡಮ್ ಇದು. ಇದೇನಿದೆ ವರ್ಕ್, ಇದೆಲ್ಲ ಫುಲ್ಲಿ ವೀವಿಂಗ್ ಮಾಡಿ ಆಮೇಲೆ ಇದ್ರ ಮೇಲೆ ಪ್ರಿಂಟ್ ಮಾಡಿರೋದು, ಡಿಜಿಟಲ್ ಪ್ರಿಂಟ್. ಹಾಗೆ ಇದಕ್ಕೆ ಬಾರ್ಡರ್ ಕೂಡ ಬರುತ್ತೆ. ಟೋಟಲಿ ವೀವಿಂಗ್ ಇದು. Traditional concept, traditional cum fancy. Front ಈ ತರ ಬರುತ್ತೆ, ಬ್ಯಾಕ್ ಹೀಗ್ ಬರುತ್ತೆ. ಇದಕ್ಕೆ ದುಪ್ಪಟ್ಟ ಹೈಲೈಟ್ ಆಗುತ್ತೆ. ಬಾಟಮ್ ಪ್ಲೈನ್ ಕೊಟ್ಟಿರ್ತಾರೆ ನೋಡಿ. ಇದು ದುಪ್ಪಟ್ಟ ಟೋಟಲಿ ವೀವಿಂಗ್ ಕೊಟ್ಟಿದ್ದಾರೆ. ಎಕ್ಸ್ಕ್ಲೂಸಿವ್ ಸ್ಯಾರಿ ಪನ್ನ ಬರುತ್ತೆ. 2.5 ಮೀಟರ್ ದುಪ್ಪಟ್ಟ. ಮತ್ತೆ ಎಕ್ಸ್ಕ್ಲೂಸಿವ್ ಲುಕ್ ಬರುತ್ತೆ after wearing.
Okay, super sir.
No age can wear. No age group can wear ಇದೆಲ್ಲ. 16 ಟು 60 ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು.
ಹಾ ಹಾ
ಇದು ಬಂದು ನಿಮ್ಗೆ ಚಂದೇರಿ ಸಿಲ್ಕ್ ಅಲ್ಲಿ batik print with neck pattern ಬಂದು ಕರ್ದಾನ ವರ್ಕ್ ಮಾಡಿರ್ತಾರೆ ಮೇಡಮ್.
ಹೇಳಿ ಹೇಳಿ ಸರ್.
ಕರ್ದಾನ ವರ್ಕ್ ಬರುತ್ತೆ. ದುಪ್ಪಟನು ತುಂಬಾ ಚೆನ್ನಾಗಿರುತ್ತೆ. Soft, light weight, very easy to maintenance ಇದೆಲ್ಲ. ಹಾಗೇನ್ ಇದ್ರಲ್ಲಿ ಕಾಟನ್ ಮಿಕ್ಸ್ ಇರೋದ್ರಿಂದ ಇದರಲ್ಲಿ ಸೆಕೆ ಆಗೋದು ಮತ್ತೆ ಆತರ ಎಲ್ಲ ಇಚಿಂಗ್ ಆಗೋದು ಪ್ರಾಬ್ಲಮ್ಸ್ ಬರಲ್ಲ ನಿಮ್ಗೆ.
ತುಂಬಾ ಚೆನ್ನಾಗಿದೆ ಇದನ್ನ.
ಕೆಲವೊಂದು ಫ್ಯಾಬ್ರಿಕ್ಸ್ ಅಲ್ಲಿ ಏನಂದ್ರೆ ಹಾಕಿದ ತಕ್ಷಣನೇ ಒಳಗಡೆ ಚುಚ್ಚೋದು ಮತ್ತೆ ಇಚ್ಚಾಗುವಂತದ್ದು, ಕೆಲವರು ಸ್ಕಿನ್ ಸೆನ್ಸಿಟಿವ್ ಇರುತ್ತಲ್ಲ, ಹಾಗಾಗಿ ಆತರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದ್ರಲ್ಲೆಲ್ಲ ಈಕೋ ಫ್ರೆಂಡ್ಲಿ ವೆರೈಟೀಸ್ ಇದೆಲ್ಲ ನಮ್ದು.
Okay, super. So ಇನ್ನು ಕೂಡ ಕಲೆಕ್ಷನ್ಸ್ ನೋಡೋಣ. ಒಂದೊಂದು ಒಂಥರ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೂ ಒಂದ್ ಕಲರ್ ನೋಡ್ತಾ ಇದ್ರ, ಆಲಿವ್ ಗ್ರೀನ್ ಅಲ್ವಾ ಸರ್ ಇದು?
ಇದು ಹಾ ಮೇಡಮ್, ಆಲಿವ್ ಗ್ರೀನ್ ಅಲ್ಲಿ ಬರುತ್ತೆ. ಆಲಿವ್ ಗ್ರೀನ್ ಅಲ್ಲಿ ಇದು ಚಂದೇರಿ ಸಿಲ್ಕ್ ಇದು.
ಹಾ ಹಾ okay
fully self sequence work ಮಾಡಿರ್ತಾರೆ. ಸೊ ಇದೆಲ್ಲ ಮದ್ವೆಗೆಲ್ಲ ಯೂಸ್ ಮಾಡಬಹುದು. ಸಿಂಪಲ್ ಪ್ಯಾರಲಲ್ ಪ್ಯಾಂಟ್ಸ್ ಇದೆ ವಿತ್ ಬಾರ್ಡರ್ ವರ್ಕ್. ದುಪಟ್ಟ ಸ್ಟೋಲ್ ಲೆಂತ್ ಕೊಟ್ಟಿರ್ತಾರೆ. ನೋಡಿ, ಒಂದ್ ಸೈಡ್ ವೇರೇಬಲ್ ದುಪಟ್ಟ. ಈಗ ಮೊದ್ಲು ಬರ್ತಾ ಇದ್ದ ದುಪಟ್ಟ ಬಂದು ಇದ್ ಪನ್ನ ಜಾಸ್ತಿ ಇರ್ತಾ ಇತ್ತು. ಸೊ ಅದು ಎರಡು ಸೈಡ್ ವೇರ್ ಮಾಡ್ತಾ ಇದ್ರು. ಸೊ ಇವಾಗ ಏನಂದ್ರೆ ಸಿಂಗಲ್ ಲೇಯರ್ ಅಲ್ಲಿ ಒಂದ್ ಸೈಡ್ ವೇರ್ ಮಾಡಿದ್ರೆ ಸಾಕು. ಮೊದ್ಲೆಲ್ಲ ಪ್ಲೀಟ್ ಮಾಡಿ ವೇರ್ ಮಾಡ್ತಾ ಇದ್ರು ದೊಡ್ಡ ಪನ್ನದಲ್ಲಿ. ಇದು ಸಿಂಗಲ್ ಹಾಕಿದ್ರೆ ಸಾಕು. ಸೊ ಅಷ್ಟೇ ಲುಕ್ ಬರುತ್ತೆ. ಇದ್ರಲ್ಲಿ ಕಲರ್ಸ್ ಇದೆ. ಕಲರ್ಸ್, ಡಿಸೈನ್ಸ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ ಸಿಗ್ತಾವೆ ನಿಮ್ಗೆ.
Okay sir.
ಇದು ಮಟ್ಕಾ ಸಿಲ್ಕ್ ಅಂತ ಹೇಳ್ಬಿಟ್ಟು.
ಮಟ್ಕಾ ಸಿಲ್ಕ್.
ಮಟ್ಕಾ ಸಿಲ್ಕ್ ಇಂಪೋರ್ಟೆಡ್ ಫ್ಯಾಬ್ರಿಕ್ ಬರುತ್ತೆ ಇದು. ಹಾಗೇನ ನೆಕ್ ಪ್ಯಾಟರ್ನ್ ಡಿಸೈನ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. Very comfortable, very neat work ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ.
आपने एक डबल एक्सएल रखा और एक एक्सएल।
ಸೊ ಫ್ರೆಂಡ್ಸ್, ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ, ನೋಡ್ತಾ ಇದ್ರ.
ಮತ್ತೆ ಇದು ಲಿನೆನ್ ಅಲ್ಲಿ ಲಕ್ನವಿ ವರ್ಕ್ ಬರುತ್ತೆ. ಇದು ಹ್ಯಾಂಡ್ ಬಾಟಿಕ್ ಪ್ರಿಂಟ್ಸ್.
ಇದನ್ನ ತೋರಿಸಿ ಸರ್.
ಮತ್ತೆ ಇದು ಒಳ್ಳೆ ಕಾರ್ಡ್ ಸೆಟ್ ಅಲ್ಲಿ ಒಳ್ಳೆ ಕಲರ್ಸ್ ಇದೆ ನೋಡಿ ಮೇಡಮ್.
ಇದು
ಕಾರ್ಡ್ ಸೆಟ್ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ನಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ಇದು ಮಸ್ಲಿನ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ, ವಿತ್ ಮಿರರ್ ವರ್ಕ್ ಬರುತ್ತೆ.
Mirror
shirt collar work ಬರುತ್ತೆ. ಶರ್ಟ್ ಕಾಲರ್ ವೆರೈಟಿ ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಇದಕ್ಕೆ ನಮಗೆ ಈ ತರ ಪಲಾಜೋ ಪ್ಯಾಂಟ್ಸ್ ಬರ್ತವೆ.
ಪಲಾಜೋ ಅಲ್ಲ ಇದು, parallel pant, pencil fit pant ಅಂತಾನು ಕರೀತಾರೆ ಇದಕ್ಕೆ.
ಓ, ಸಿಗರೆಟ್ ಪ್ಯಾಂಟ್ ಅಂತ ಕೂಡ ಕರೀತಾರೆ.
ಸಿಗರೆಟ್ ಪ್ಯಾಂಟ್ಸ್.
ಓಕೆ, ಸೊ ಇನ್ನು ಕೂಡ ಕಲೆಕ್ಷನ್ಸ್ ಇದೆ. ಇಷ್ಟೊಂದು ವೆರೈಟೀಸ್ ಇದೆ, ಯಾವ್ದು ತೋರ್ಸೋದು ಯಾವ್ದು ಬಿಡೋದು ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಅಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಮತ್ತೆ ಇದು muslin cotton. Muslin cotton ಅಂದ್ರೆ ಇದು ನಿಮ್ಗೆ ಇವಾಗ ಮಸ್ಲಿನ್ ಸಿಲ್ಕ್ ಹೆಂಗ್ ಬರುತ್ತೆ, ತೆಳುವಿಗೆ ಸಾಫ್ಟ್ ಆಗಿ, ಅದೇ ತರ ಕಾನ್ಸೆಪ್ಟ್ ಅಲ್ಲಿ ಇದು ಸೆಲ್ ಕಾಟನ್ ಅಲ್ಲಿ ಮಾಡಿದ್ದಾರೆ. ಇದು ಜಸ್ಟ್ ಟಾಪ್ ಅಂಡ್ ದುಪ್ಪಟ್ಟ ಮಾತ್ರ ಬರುತ್ತೆ.
ಹಾ ಹಾ
ದುಪ್ಪಟ್ಟ ಮತ್ತೆ top, stole dupatta. Most superior quality.
ಹಾ ಹಾ ಸೂಪರ್.
ಮತ್ತೆ ಇದು ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಅಂಗರಖ ಪ್ಯಾಟರ್ನ್ ಬರುತ್ತೆ.
ಅಂಗರಖ ಪ್ಯಾಟರ್ನ್.
ಅಂಗರಖ. Soft fabric, superior quality. ಮತ್ತೆ ಇದೊಂದು ಹೊಸ ವೆರೈಟಿ, ಇದು ಕ್ರೇಪ್ ಕಾಟನ್ ಅಂತ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ. ಇದರಲ್ಲಿ ಏನಂದ್ರೆ ಸೈಜ್ ಎಷ್ಟೇ ಇರ್ಬೋದು, ಅವ್ರ ಸೈಜ್ ತಕ್ಕನಂಗೆ ಇದು ಅಡ್ಜಸ್ಟ್ ಆಗುತ್ತೆ. ಹೇಗೆ ಅಂದ್ರೆ ನೋಡಿ, ಇದು ಇಲ್ಲಿಂದ ಸ್ಟ್ರೆಚ್ ಆಗುತ್ತೆ.
ಅಬ್ಬಾ.
ಮೀಡಿಯಂ ಇಂದ ಅಪ್ ಟು 3XL, 4XL ತನಕ ಅಡ್ಜಸ್ಟ್ ಆಗುತ್ತೆ ಇದು.
ಸೊ ಇನ್ನು ಕೂಡ ಕಲೆಕ್ಷನ್ಸ್ ನೋಡ್ತಾ ಇದೀವಿ. ಒಂದೊಂದು ಒಂಥರ ಯುನೀಕ್ ಆಗಿದೆ.
ಇದು muslin silk with digital print, antique sequence work ಜೊತೆ ಮಾಡಿದ್ದಾರೆ. ವಿತ್ ವಿ ನೆಕ್ ಅಲ್ಲಿ ಬರುತ್ತೆ.
ಹಾ ಹಾ
ಇದೆಲ್ಲ ಪ್ರೆಸೆಂಟ್ ಟ್ರೆಂಡ್ ಇದೆ. ಎಕ್ಸ್ಕ್ಲೂಸಿವ್ ಪ್ರಿಂಟ್ಸ್, ಎಕ್ಸ್ಕ್ಲೂಸಿವ್ ವೆರೈಟೀಸ್ ಬರುತ್ತೆ ಇದರಲ್ಲಿ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇರುತ್ತೆ. ನೋಡಿ, ಇದು ಕ್ರೇಪ್ ಸಿಲ್ಕ್ ಬರುತ್ತೆ. ಸೆಲ್ಫ್ ಜೆಕಾರ್ಡ್ ವಿತ್ ಕ್ರೇಪ್ ಬರುತ್ತೆ ಇದು.
ಸೂಪರ್.
ಬಟ್ ಇದೆಲ್ಲ ಗೆಟ್ ಟುಗೆದರ್ ಪಾರ್ಟೀಸ್ಗೆಲ್ಲ ಯೂಸ್ ಮಾಡ್ಬೋದು. ಮತ್ತೆ ಇದು ಪ್ಯೂರ್ ಹ್ಯಾಂಡ್ಲೂಮ್ ಕಾಟನ್ ಅಲ್ಲಿ ಎ ಲೈನ್ ಕುರ್ತಿ. ಇದೆಲ್ಲ ಅರೌಂಡ್ 800 ಇಂದ ಸ್ಟಾರ್ಟಿಂಗ್ ಇದೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಎ ಲೈನ್ ಕುರ್ತೀಸ್ ಎಲ್ಲ ಬೇಕು ಅಂದ್ರೆ ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೂಪರ್ ಆಗಿದೆ ಕ್ವಾಲಿಟೀಸು, ಅಮೇಸಿಂಗ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಒಂದೊಂದು ಒಂಥರ ಏನ್ ಹೇಳೋದು, ಜಯನಗರಲ್ಲಿ ಇಷ್ಟೊಂದು ಸೂಪರ್ ಅಂಗಡಿನ ಅಂತ ಹೇಳಿ ನಾನೇ ಆಶ್ಚರ್ಯ ಪಟ್ಟೆ, ಇಷ್ಟೊಂದು ಕಲೆಕ್ಷನ್ಸ್. ಸೊ ಇದ್ರ ಬಗ್ಗೆ ಹೇಳಿ ಸರ್.
ಮತ್ತೆ ಇದು ಮಸ್ಲಿನ್ ಜಾರ್ಜೆಟ್ ಇದು. Georgette with self embroidery with antique sequence work ಜೊತೆ ಮಾಡಿದ್ದಾರೆ. ಮತ್ತೆ ಇದರಲ್ಲಿ ಹೈಲೈಟ್ ಆಗೋದೇನಪ್ಪಾ ಅಂದ್ರೆ ನಿಮ್ಗೆ ಸ್ಲೀವ್ಸ್ ಪಾರ್ಟ್. ಇದೆಲ್ಲ ಪಾರ್ಸಿ ಎಂಬ್ರಾಯ್ಡ್ರಿ ಮಾಡ್ಬಿಟ್ಟು ಸ್ಕ್ಯಾಲಪ್ ಕಟ್ ವರ್ಕ್ ಮಾಡಿರ್ತಾರೆ. ಇದೆಲ್ಲ ನೆಟ್ ಮೇಲೆ ಮಾಡಿರುವಂತದ್ದು ಇದು. ಸೊ ಇದರಲ್ಲಿ ಇದು ಹೈಲೈಟ್ ಆಗುತ್ತೆ. ಮತ್ತೆ ಇದು ಸಾಫ್ಟ್ ಮಲ್ ಕಾಟನ್.
ಮಲ್ ಕಾಟನ್.
ಮಲ್ cotton.
Okay, plus size kurti.
ಹಾ, ಪ್ಲಸ್ ಸೈಜ್ ಅಂದ್ರೆ ಇದು ಅಪ್ ಟು ಮೀಡಿಯಂ ಇಂದ XXL, 3XL ತನಕ ಸಿಗುತ್ತೆ.
Super super sir.
ಹಾಗೆ ನೆಕ್ ಪ್ಯಾಟರ್ನ್ಸ್ ಎಲ್ಲ ಡಿಫ್ರೆಂಟ್ ಕಸೂತಿ ವರ್ಕ್ ಮಾಡಿರ್ತಾರೆ ಇದೆಲ್ಲ. ನೆಕ್ ಪ್ಯಾಟರ್ನ್ ಹೈಲೈಟ್ ಆಗುತ್ತೆ ಇದರಲ್ಲಿ. Neck pattern prints, again colour combinations ಇದೆಯಲ್ಲ, so something different English colours ಅಲ್ಲಿ ಮಾಡಿರ್ತಾರೆ ಇದೆಲ್ಲ. ಕೆಲವರಿಗೆ ಇವಾಗ ರೆಗ್ಯುಲರ್ ಕಲರ್ಸ್ ಎಲ್ಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸಮಥಿಂಗ್ ಡಿಫ್ರೆಂಟ್ ಹೊಸ ಕಲರ್ಸ್ ಅಲ್ಲಿ ಮಾಡಿರುವಂತದ್ದು ಇದು.
ಓಕೆ, ಇನ್ನು ಕೂಡ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ರೆ, ನೋಡ್ತಾ ಇದ್ರೆ super variety, super collections. And ಈ ಕಡೆ ಎಲ್ಲ ಬಂದ್ವಿ ಅಂದ್ರೆ ನಮಗೆ 2 ಪೀಸ್, 3 ಪೀಸ್ ಸೆಟ್ಸ್ ಆಗಿರ್ತಾರಲ್ವ ಸರ್?
ಹೌದು ಮೇಡಮ್.
ಮತ್ತೆ ಇದು ಬಂದು ನಿಮ್ಗೆ ಅನಾರ್ಕಲಿ ಸ್ಟೈಲ್ ಅಲ್ಲಿ ಶರಾರ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ.
ಓಕೆ, ಅನಾರ್ಕಲಿ.
ಟಾಪ್ ಬಂದು ಶರಾರ ಟಾಪ್ ಬರುತ್ತೆ. ಬಾಟಮ್ ಪಲಾಜೋ ಏನು ಸಾಫ್ಟ್ ಕಾಟನ್ ಇದು. ಇದೆಲ್ಲ ಟೋಟಲಿ ವಿವಿಂಗ್ ಅಲ್ಲಿ ಬಂದಿರುತ್ತೆ.
ಓ, ಸೂಪರ್ ಸರ್.
ವಿವಿಂಗ್ ಅದೇ ಕಾನ್ಸೆಪ್ಟ್ ಅಲ್ಲಿ ಥ್ರೆಡ್ ವರ್ಕ್. ಅಗೇನ್ ಬಾಟಮ್ ಬಂದು ಪಲಾಜೋ ಬರುತ್ತೆ ಇದಕ್ಕೆ. ಪಲಾಜೋ ಬಾಟಮ್. ಅಗೇನ್ ದುಪ್ಪಟ್ಟ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಒಳ್ಳೆ ಕರ್ಚೀಫ್ ಇದ್ದಂಗೆ ಇರುತ್ತೆ ನಿಮ್ಗೆ. ಅಷ್ಟು ಸಣ್ಣದಾಗಿ ಫೋಲ್ಡ್ ಮಾಡ್ಬೋದು.
ಓಕೆ, ಸಖತ್ ಸಾಫ್ಟ್ ಇಟ್ಟಿದ್ರ.
ಅಷ್ಟು ಸಾಫ್ಟ್ ಆಗಿ ಬರುತ್ತೆ ನಿಮ್ಗೆ. ಅಗೇನ್ ಇದರಲ್ಲಿ ಬಂದು ಇಕ್ಕತ್ ಪ್ರಿಂಟ್ಸ್ ಅಲ್ಲಿ ಬರುತ್ತೆ ಇದು. ಮತ್ತೆ ಇದು ಆಲಿಯಾ ಕಟ್ಟು. ಆಲಿಯಾ ಕಟ್ ಬಗ್ಗೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಆ ತರ ವೆರೈಟೀಸ್ ಅಲ್ಲಿ ಇದರಲ್ಲಿ ಸುಮಾರು ತರ ಫ್ಯಾಬ್ರಿಕ್ಸ್ ಅಲ್ಲಿ ಬರುತ್ತೆ. ಒಂದು ಜಾರ್ಜೆಟ್, ಶಿಫಾನು, ಚಿನಾನ್ ಕ್ರೇಪು, ಮಲ್ ಕಾಟನ್, ಆ ತರ ಸುಮಾರು ವೆರೈಟೀಸ್ ಬರುತ್ತೆ. ಅದರಲ್ಲಿ ಇದು ಬಂದು ಮಲ್ ಕಾಟನ್ ಅಲ್ಲಿ ಬರುತ್ತೆ. ಮಲ್ ಕಾಟನ್ ಅಥವಾ ಟಿಶ್ಯೂ ಕಾಟನ್ ಅಂತಾನು ಕರೀತಾರೆ.
ಹಾ ಹಾ ಸೂಪರ್ ಆಗಿದೆ.
ಸೊ ಇದು ಸಿಂಪಲ್ ಆಗಿ ನೋಡಿ.
ಆಲಿಯಾ ಕಟ್ ಇದೇನೆ ಫ್ರೆಂಡ್ಸ್. ನೋಡ್ತಾ ಇದ್ರೆ ಎಷ್ಟು ಫ್ಲೋರ್ ಆಗಿದೆ ಅಂತ. ಸಖತ್ ಅಗಲವಾಗಿದೆ.
ಫುಲ್ಲಿ ಫ್ಲೇರ್ಡ್ ಬರುತ್ತೆ ಇದೆಲ್ಲ. ಹಾಗೇನ್ ಇದಕ್ಕೆ ದುಪಟ್ಟ ಬಾಟಮ್ ಹೈಲೈಟ್ ಆಗುತ್ತೆ. ಬಾಟಮ್ ಎಲ್ಲ ನಿಮ್ಗೆ ಪ್ಲೈನ್ ಬರುತ್ತೆ. ಸೊ ಪ್ರಿಂಟೆಡ್ ಬಂದ್ರೆ ಲುಕ್ ಬರಲ್ಲ. So ಇದು ಪ್ಲೈನ್ ಇದ್ರೆ ಕಾಂಟ್ರಾಸ್ಟ್ ಲುಕ್ ಬರುತ್ತೆ. ಕಾಂಟ್ರಾಸ್ಟ್ ನಿಮ್ಗೆ ಬಾರ್ಡರ್ ವರ್ಕ್ ಕೊಟ್ಟಿರ್ತಾರೆ. ದುಪ್ಪಟ್ಟ ಹೈಲೈಟ್ ಆಗುತ್ತೆ ಇದರಲ್ಲಿ.
ಓಕೆ, ಸೊ ಇಲ್ಲಿ ನಮ್ಗೆ 333 ರೂಪಾಯಿಂದ 2,500 ರೂಪಾಯಿ ತನಕ ಎಲ್ಲಾ ತರ ಡ್ರೆಸ್ಗಳು ಸಿಗುತ್ತೆ. ಸೂಪರ್ ಕ್ವಾಲಿಟಿ ಮತ್ತೆ ನಿಮಗೆ ತುಂಬಾ ಈಸಿ ಬರ್ಲಿಕ್ಕೆ. ಜಯನಗರ್ ಬಸ್ ಸ್ಟ್ಯಾಂಡ್ ಅಲ್ಲೇ ಬಸ್ ಬಂದ್ ನಿಲ್ಲುತ್ತೆ. ನಿಂತಿದ ತಕ್ಷಣ ಎದುರುಗಡೆನೆ ಅಂಗಡಿ.
ನೆಕ್ಸ್ಟ್ ಭವಾನಿ ಕಂಗನ್ ಅಂತ ಹೇಳಿ.
ಓಕೆ, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಹಾಗೆ ಇಟ್ಕೊಳ್ಳಿ.
ಇದು ಮಲ್ ಕಾಟನ್ ಅಲ್ಲೇ ಬರುತ್ತೆ ಇದು. Mul cotton, most superior quality of cotton, 120 counts cotton ಅಲ್ಲಿ ನಿಮ್ಗೆ ನೆಕ್ ಪ್ಯಾಟರ್ನ್ ಬಂದು ಆಪ್ಲಿಕ್ ವರ್ಕ್ ಬರುತ್ತೆ. And fully scallop cut work ಮಾಡಿರ್ತಾರೆ. ಇದರಲ್ಲಿ ಹೈಲೈಟ್ ಆಗೋದು ಅಂದ್ರೆ ಸ್ಲೀವ್ಸ್ ಮತ್ತೆ ಬಾರ್ಡ್ರು. ಡ್ರೆಸ್ ಬಾರ್ಡ್ರು ನೋಡಿ, ಬಾರ್ಡ್ರು.
ಚಿಕನ್ ವರ್ಕ್.
ಫುಲ್ಲಿ ಹಕೋಬಾ ಮಾಡಿರ್ತಾರೆ. ಚಿಕನ್ ವರ್ಕ್ ಬೇರೆ.
ಓ, ಇದು
ಇದು ಹಕೋಬಾ. ಹಕೋಬಾ ಅಂದ್ರೆ ನಿಮ್ಗೆ ಹೋಲ್ ಬರುತ್ತೆ.
ಹಾ ಹಾ ಓಕೆ
ಚಿಕನ್ ಕಾರಿ ವರ್ಕ್ ಅಂದ್ರೆ ನಿಮ್ಗೆ ಅದರ ಮೇಲೆ ಸಿಂಪಲ್ ಥ್ರೆಡ್ ಎಂಬ್ರಾಯ್ಡರಿ. ಇದೆಲ್ಲ ಸೆಮಿ ಚಿಕನ್ ಕಾರಿ ವರ್ಕ್ ಬರುತ್ತೆ ಇದೆಲ್ಲ.
ಓ ಓಕೆ
ಒರಿಜಿನಲ್ ಚಿಕನ್ ಕಾರಿ ಅಂದ್ರೆ ಅದು ಸಾಫ್ಟ್ ಫ್ಯಾಬ್ರಿಕ್ ಬರುತ್ತೆ. ಅದು ಶಿಫಾನು ಇಲ್ಲ ಅಂದ್ರೆ ಮಲ್ ಕಾಟನ್ ಮೇಲೆ ಮಾಡ್ತಾರೆ.
ಹಾ ಹಾ
So ಅದೆಲ್ಲ ಸಮಥಿಂಗ್ ಡಿಫ್ರೆಂಟ್. ಅದೆಲ್ಲ ಈಚ್ ಎಕ್ಸ್ಕ್ಲೂಸಿವ್ ವೆರೈಟಿ. ಅಂದ್ರೆ ಅದೆಲ್ಲ ಹೆಂಗೆ ವರ್ಕ್ ಬರುತ್ತೆ, ಅದ್ರ ತಕ್ಕನಂಗೆ ಪ್ರೈಸಸ್ ಬರುತ್ತೆ.
ಸೂಪರ್.
ಸೊ ಪ್ರೆಸೆಂಟ್ ಅದನ್ನು ಇಡ್ಬೇಕು ಅಂತ ಪ್ಲಾನ್ ಅಲ್ಲಿ ಇದೀವಿ. ಸೊ ಇದು ಪ್ರೆಸೆಂಟ್ ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೋಡಿ ತೋರಿಸ್ತಾ ಇದೀನಿ. ಇದರಲ್ಲಿ ಬಾಟಮ್ ಅಲ್ಲಿ ಲೇಸ್ ವರ್ಕ್ ಮಾಡಿರ್ತಾರೆ.
Parallel pant.
Lace work, okay.
Again ಲೇಡೀಸ್ಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಈ ಪೊಸಿಷನ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗಲ್ಲ. ಇದು ಕೆಲವರಿಗೆ ಹಿಪ್ಸ್ ಹತ್ರ ಜಾಸ್ತಿ ಇರುತ್ತೆ, ಅಗೇನ್ ಕೆಲವರಿಗೆ ಥೈಸ್ ಹತ್ರ ಜಾಸ್ತಿ ಇರುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ನಮ್ದೇ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರೆ. ಸೊ ಅವ್ರಿಗೆಲ್ಲ ಹೇಳ್ಬಿಟ್ಟು ನಾವು ಏನ್ ಸೈಜ್ ಇರುತ್ತೆ ಅದಕ್ಕಿಂತ ಒಂದ್ ಸೈಜ್ ದೊಡ್ಡದು ಮಾಡ್ಸಿರ್ತೀವಿ ನಾವು. ಎಲ್ಲ ನೋಡಿ, ಇದು ಸೈಜ್ ಬಂದು ಇದು ಎಕ್ಸೆಲ್ ಸೈಜ್. ಎಕ್ಸೆಲ್ ಸೈಜ್ಗೆ ಅಪ್ ಟು 3XL ಬರುವಂತ ಇದು ಮಾಡಿರ್ತೀವಿ ಪ್ಯಾಂಟು.
ಪ್ಯಾಂಟ್. ಓಕೆ, ಸೂಪರ್ ಸರ್.
ಎಷ್ಟು ದೊಡ್ಡದಿದೆ ನೋಡಿ.
ಹೌದು.
ಅದೇನ್ ಕಂಫರ್ಟೇಬಲ್ ಆಗಿರುತ್ತೆ, ಹಾಕೊಂಡ್ರು ಕೂಡ ಹಾಕೊಂಡಂಗೆ ಅನ್ಸೋದಿಲ್ಲ.
<laughs> ಕರೆಕ್ಟ್. ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಇನ್ನು ಕೂಡ ವೆರೈಟೀಸ್ ಇದೆ, ನೋಡೋಣ ಬನ್ನಿ.
ನೋಡಿ, ಇದು soft cotton, most superior quality, 120 counts cotton ಬರುತ್ತೆ. ಅಗೇನ್ ಇದ್ರಲ್ಲಿ ನೋಡಿ, ನೆಕ್ ಪ್ಯಾಟರ್ನ್ ಎಷ್ಟು ಹೈಲೈಟ್ ಮಾಡಿರ್ತಾರೆ. ಸಣ್ಣ ಪುಟ್ಟ ವರ್ಕ್ ಕೂಡ ಎಷ್ಟು ನೀಟಾಗಿ ಮಾಡಿರ್ತಾರೆ. ಪ್ರಿಂಟ್ಸ್ ಕೂಡ ಎಷ್ಟೇ ಲುಕ್ ಬರುತ್ತೆ. ಏನ್ ಕಾಂಟ್ರಾಸ್ಟ್ಗೆ ಏನ್ ಕಲರ್ ಬ್ಯಾಕ್ ಗ್ರೌಂಡ್ಗೆ ಏನ್ ಕಾಂಟ್ರಾಸ್ಟ್ ಕೊಡ್ಬೇಕು ಎಲ್ಲ ಒಂದಕ್ಕೆ 10 ಸರ್ತಿ ಯೋಚನೆ ಮಾಡಿ ಪ್ರಿಂಟ್ಸ್ ಮಾಡ್ತಾರೆ. ಅದ್ರ ತಕ್ಕನಂಗೆ ಯಾವ ತರ ಕಾಂಬಿನೇಷನ್ಗೆ ಯಾವ ತರ ದುಪ್ಪಟ್ಟ ಕೊಡ್ಬೇಕು, ದುಪ್ಪಟ್ಟಾಗೆ ಯಾವ ತರ ಡಿಸೈನ್ ಮಾಡ್ಬೇಕು, ಎಲ್ಲ ಚೆನ್ನಾಗಿ ಇದ್ ಮಾಡಿರ್ತಾರೆ ನೋಡಿ ನೋಡಿ.
ವಾವ್, ಲಾಂಗ್ ದುಪಟ್ಟ ಅದ, ಅಗ್ಲಾನು ಅದ.
ದುಪ್ಪಟ್ಟ ಫೀಲ್ ಮಾಡಿದ್ರೆ ಒಳ್ಳೆ ಬೆಣ್ಣೆ ಇದ್ದಂಗೆ ಇರುತ್ತೆ ಇದು.
ಕರೆಕ್ಟ್, ಅಕ್ಸೆಪ್ಟ್ ಮಾಡ್ತೀನಿ.
ಪ್ರಿಂಟ್ಸ್ ನೋಡಿ, ಕಾರ್ನರ್ ಪ್ರಿಂಟ್ಸ್ ಮತ್ತೆ ಪಲ್ಲು ಪ್ರಿಂಟ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಇದು ಅನಾರ್ಕಲಿ. ಅನಾರ್ಕಲಿ ಇವಾಗ ಏನಂದ್ರೆ ಇವಾಗ ಕಲರ್ಫುಲ್ ಬೇಕು ಅಂತ ಕೇಳ್ತಾರೆ. ಕಲರ್ಫುಲ್ ಬೇಕು ಅಂದವ್ರಿಗೆ ನೋಡಿ, ಇದರ ವೆರೈಟೀಸ್ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ತರ ಕಲರ್ಸ್ ಎಲ್ಲರೂ ಇಷ್ಟಪಡಲ್ಲ. ಸೊ ಇದು ಸಮಥಿಂಗ್ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ನಾವು ನೋಡಿ, ಇದು ವಿ ನೆಕ್ ಮತ್ತೆ ಸ್ಲೀವ್ಸ್ ಕಾಂಬಿನೇಷನ್ಸ್ ಮತ್ತೆ ಸೈಡ್ ಟೈಯಿಂಗ್ ಆಪ್ಷನ್ಸ್ ಎಲ್ಲ ಇರುತ್ತೆ. ಮತ್ತೆ ಜಿಗ್ಜಾಗ್ ಪ್ರಿಂಟ್ಸ್. ಮತ್ತೆ ಇದಕ್ಕೆ ದುಪ್ಪಟ್ಟ ಹೈಲೈಟ್ ಆಗುತ್ತೆ. ಸ್ಟೋಲನ್ ದುಪ್ಪಟ್ಟ ಹೀಗ್ ಬರುತ್ತೆ. ಮತ್ತೆ ಇನ್ನೊಂದು ಇದೊಂದು ಪ್ಯಾಟರ್ನ್ ಚೆನ್ನಾಗಿದೆ.
ಆಲ್ಮೋಸ್ಟ್ ನಿಮ್ಮ ಅಂಗಡಿಲೆಲ್ಲ ಚೆನ್ನಾಗಿದೆ.
ಇದು ಮಸ್ಲಿನ್ ಸಿಲ್ಕ್. ಮಸ್ಲಿನ್ ಸಿಲ್ಕ್ ಅಲ್ಲಿ ನಾಯರಾ ಕಟ್ಟು. ಫ್ರಂಟ್ ಎಲ್ಲ ನೋಡಿ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ವರ್ಕ್ ನೋಡಿ ನಿಮ್ಗೆ, ಜಸ್ಟ್ ಯೋಕ್ ಪ್ಯಾಟರ್ನ್ ನೋಡ್ರೆ ಸಾಕು ನಿಮ್ಗೆ. ವರ್ಕ್ ಎಷ್ಟು ನೀಟಾಗಿ ಮಾಡಿರ್ತಾರೆ ಅಂತ ಗೊತ್ತಾಗತ್ತೆ. ಇದರಲ್ಲೂ ಅದೇ ತರಾನೇ ದುಪ್ಪಟ, ಬಾಟಮ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ ನಿಮ್ಗೆ. ಪ್ಯಾರಲಲ್ ಪ್ಯಾಂಟು, ಅಗೇನ್ ದುಪ್ಪಟ, ಕುಚ್ಚು ಎಲ್ಲ ಬರುತ್ತೆ ನಿಮ್ಗೆ ಇದಕ್ಕೆ.
ನೋಡಿ, ಪ್ರಿಂಟ್ಸ್, ಕಲರ್ ಕಾಂಬಿನೇಷನ್ಸ್ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಮಲ್ಟಿ ಕಲರ್ಡ್ ಬೇಸ್ ಬರುತ್ತೆ. ಮತ್ತೆ ಇದು ಕಾಟನ್ ಅಲ್ಲಿ ಆಲಿಯಾ ಕಟ್ಟು. ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಎಲ್ಲ ಬೇಕು ಬೇಕಂದಾಗ ಯೂಸ್ ಮಾಡ್ಕೋಬಹುದು. ಕಂಫರ್ಟೇಬಲ್ ಆಗಿರುತ್ತೆ. ವರ್ಕ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಹಾಗೇನ ಇದಕ್ಕೆ ಶಿಫಾನ್ ದುಪ್ಪಟ್ಟ. ಶಿಫಾನ್ ದುಪ್ಪಟ್ಟ ಬರುತ್ತೆ ಲಹೇರಿಯಾ ಪ್ರಿಂಟ್ ಜೊತೆಗೆ. ಅಗೇನ್ ಪ್ಯಾರಲಲ್ ಪ್ಯಾಂಟ್. ಮತ್ತೆ ಇದು ಖಾದಿ ಕಾಟನ್ ಅಲ್ಲಿ ಬರುತ್ತೆ. ಖಾದಿ ಕಾಟನ್ ಅಲ್ಲಿ ಇವಾಗ ಸ್ಟ್ರೈಟ್ ಕಟ್ಟು ಬೇಡ, ಮತ್ತೆ ಅನಾರ್ಕಲಿನೂ ಬೇಡ, ಸ್ವಲ್ಪ ಸಮಥಿಂಗ್ ಡಿಫ್ರೆಂಟ್ ಆಗ್ಬೇಕು ಅಂತ ಕೇಳಿದ್ರೆ ಇದು ಏಲೈನ್ ಕುರ್ತಿನಲ್ಲಿ ವಿತೌಟ್ ಸ್ಲಿಟ್, ಸೈಡ್ ಅಲ್ಲಿ ಸ್ಲಿಟ್ ಇಲ್ದೆ ಫ್ರಂಟ್ ಅಲ್ಲಿ ನಿಮ್ಗೆ ಅನಾರ್ಕಲಿ ತರ ಯೋಕ್ ಪ್ಯಾಟರ್ನ್ ಅಲ್ಲೇ ಸ್ವಲ್ಪ ಫ್ರಿಲ್ಸ್ ಕ್ರಿಯೇಟ್ ಮಾಡಿ ಇದ್ ಮಾಡಿರುವಂತದ್ದು. ವಿತ್ ವಿ ನೆಕ್ ಬರುತ್ತೆ ಇದು. ಇದಕ್ಕೆ ಪ್ಯಾಂಟ್ ಬಂದು ಪಲಾಜೋ ಬರುತ್ತೆ. Palazzo pant. Very neat work. ಹಾಗೇನೆ ಇದೇ ಕಾನ್ಸೆಪ್ಟ್ ಅಲ್ಲಿ ಕಲರ್ಸ್, ಡಿಸೈನ್ಸ್ ಎಲ್ಲ ಸಿಗ್ತವೆ. ನೋಡಿ, ಇದು dark purple with pink combinations ಬರುತ್ತೆ ಇದು.
ವಾವ್, A line kurti.
A line kurti. ಇವಾಗ ಎ ಲೈನ್ ಕುರ್ತೀಸ್ ಬಂತು ಅಂದ್ರೆ ಜನಗಳು ಹೆಂಗ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬಹುದು. ಇವಾಗ ಇದಕ್ಕೆ ಪಲಾಜೋ ಕೂಡ ಹಾಕ್ಬೋದು. ಇವಾಗ ನಾರ್ಮಲಿ ನಾವು ಪಲಾಜೋ ಕೊಟ್ಟಿದ್ದೀವಿ, ಲೆಗಿನ್ಸ್ ನಾರ್ಮಲಿ ಉಟ್ಟಿರ್ತಾರೆ. ಇವಾಗ ಜನ ಹಿಂಗ್ ಹಿಂಗೆ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದಾರೆ ಅಂದ್ರೆ ಇವಾಗ ಅದಕ್ಕೆ ಧೋತಿ ಪ್ಯಾಂಟ್ ಯೂಸ್ ಮಾಡ್ತಾರೆ.
ಸೂಪರ್ ಆಗಿದೆ ಸರ್ ಇದಕ್ಕೆ ಪ್ಯಾಂಟ್.
ಬಟ್ಟೆ ಕ್ವಾಲಿಟಿ ಚೆನ್ನಾಗಿ.
ಆಗಿದೆ, ಹೌದು.
ಖಾದಿ ಕಾಟನ್.
Okay, perfect friends.
ಹಾಗೇನೆ ಇದೆಲ್ಲ ನಿಮ್ಗೆ ಪ್ರಿಂಟ್ಸ್ ಇದೆಯಲ್ಲ, ಪ್ರಿಂಟ್ಸ್ ಕೆಮಿಕಲ್ ಫ್ರೀ ಇರುತ್ತೆ ಇದು. ಆರ್ಗ್ಯಾನಿಕ್ ಪ್ರಿಂಟ್ಸ್ ಅಂತ ಕರೀತಾರಲ್ಲ, ಇದೆಲ್ಲ ಆರ್ಗ್ಯಾನಿಕ್ ಪ್ರಿಂಟ್ಸ್ ಅಲ್ಲಿ ಬರುತ್ತೆ. ಕೆಮಿಕಲ್ ಮಿಕ್ಸ್ ಮಾಡಲ್ಲ ಇದಕ್ಕೆಲ್ಲ ಪ್ರಿಂಟ್ಸ್ ಮಾಡೋದು. So ಅದಕ್ಕೆ ನೋಡಿ, ಎಲ್ಲ ನ್ಯಾಚುರಲ್ ಆಗಿ ಕಾಣಿಸುತ್ತೆ ನಿಮ್ಗೆ. ಇವಾಗ ಕೆಮಿಕಲ್ ಮಿಕ್ಸ್ ಮಾಡುವಂತ ಪ್ರಿಂಟ್ಸ್ ಎಲ್ಲ ನೋಡಿ, ಈ ತರ ಬರ್ತವೆ. ಇದೆಲ್ಲ ಕೆಮಿಕಲ್ ಮಾಡುವಂತದ್ದು ಪ್ರಿಂಟ್ಸ್.
ಓ ಓಕೆ. ಅಂದ್ರೆ ಡಿಫ್ರೆನ್ಸ್ ಇಲ್ಲೇ ಇದೆ. ಸೂಪರ್.
ಅದು ಇನ್ನೊಂದೇನಂದ್ರೆ ಪ್ರಿಂಟ್ಸ್ ನಿಮ್ಗೆ ಸ್ವಲ್ಪ ಎದ್ದು ಕಾಣಿಸುತ್ತೆ. ಇದು ಕೆಮಿಕಲ್ ಪ್ರಿಂಟ್ಸ್ ಇದು.
ಓಕೆ, ಏನೇ ಇದ್ರು ಎಲ್ಲ ಓಪನ್ ಆಗಿ ಹೇಳಿ ಕೊಡ್ತೀರಾ?
ಡಿಫರೆನ್ಸ್ ನಾವು ಹೇಳಲೇಬೇಕು ಮೇಡಮ್, ಯಾಕಂದ್ರೆ ಕಸ್ಟಮರ್ಸ್ ಬಂದ್ರೆ ನಮ್ಗೆ ಬಿಸ್ನೆಸ್ ಆಗತ್ತೆ. ಕಸ್ಟಮರೇ ದೇವರು ಲೆಕ್ಕಕ್ಕೆ.
<laughs> ಖಂಡಿತ.
ಇದು ಸಾಫ್ಟ್ ಮಲ್ ಕಾಟನ್ ಅಲ್ಲಿ ಅನಾರ್ಕಲಿನಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಇದು ಫ್ರಂಟ್ ನೆಕ್ ಪ್ಯಾಟರ್ನ್ಸ್ ಎಲ್ಲ ಸಮಥಿಂಗ್ ಡಿಫ್ರೆಂಟ್ ಮಾಡಿದ್ದಾರೆ. ಅಗೇನ್ ಕಲ್ಲಿ ಪ್ಯಾಟರ್ನ್ ನೋಡಿ, ಇದು ಕಲ್ಲಿ ಪ್ಯಾಟರ್ನ್ ಅಲ್ಲಿ ಎಕ್ಸ್ಕ್ಲೂಸಿವ್ ವರ್ಕ್ ಮಾಡಿರ್ತಾರೆ ನೋಡಿ. ವರ್ಕ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಗೇನ್ ಫ್ರಂಟ್ ಅಲ್ಲಿ ಈ ತರ ಡಿಸೈನ್ಸ್ ಬಂತು ಅಂದ್ರೆ ಬ್ಯಾಕ್ ಅಲ್ಲಿ ಫುಲ್ಲಿ ಕಲಂಕಾರಿ ಸ್ಟೈಲ್ ಅಲ್ಲಿ ಪ್ರಿಂಟ್ಸ್ ಮಾಡಿರ್ತಾರೆ. ಇದಕ್ಕೆ ಸೆಲ್ಫ್ ಬಾಟಮ್ ಅಂಡ್ ದುಪಟ್ಟ ಬರುತ್ತೆ.
ಪರ್ಫೆಕ್ಟ್.
ಮತ್ತೆ ಇನ್ನೊಂದು ವೆರೈಟಿ ಇದೆ.
ಇವಾಗ ಏನು ವೆರೈಟಿ ಕೇಳ್ಕೊಂಡ್ ಬರ್ತಾರೆ ಕೆಲವರು, ಪಾಕಿಸ್ತಾನಿ ಸ್ಟೈಲ್ ಕೊಡಿ, ಸ್ವಲ್ಪ ಉದ್ದ ಇರುವಂತ ವೆರೈಟೀಸ್ ಕೊಡಿ ಅಂತ ಹೇಳ್ಬಿಟ್ಟು. ಇದು ಆ ಸ್ಟೈಲ್ ಅಲ್ಲಿ ಮಾಡಿರುವಂತದ್ದು ಇದು. ಲೆಂತಿ ಟಾಪ್ಸ್, ಲೆಂತಿ ಟಾಪ್ಸ್ ಅಲ್ಲಿ ಬರುತ್ತೆ ಇದೆಲ್ಲ. ಇದೆಲ್ಲ ವರ್ಕ್ ಮಾಡಿರುವಂತದ್ದು, ವರ್ಕ್ ಮಾಡಿ ಪ್ರಿಂಟ್ಸ್ ಮಾಡಿರುವಂತದ್ದು. ಸೊ ನಿಮ್ಗೆ ಇದರಲ್ಲಿ ಪ್ರಿಂಟ್ಸ್ ಮಾತ್ರ ಗೊತ್ತಾಗತ್ತೆ ಹೊರತು ವರ್ಕ್ ಗೊತ್ತಾಗಲ್ಲ. ಸೊ ಯಾಕೆಂದ್ರೆ ಇದು ಅವ್ರು ವೇರ್ ಮಾಡಿದಾಗ ಏನ್ ಫೀಲ್ ಬರುತ್ತೆ, ಫೀಲ್ ಅಲ್ಲಿ ಗೊತ್ತಾಗತ್ತೆ ಇದ್ರಲ್ಲಿ ವರ್ಕ್ ಮಾಡಿದಾರೆ ಅಂತ. Self embroidery with anti sequence work, full ಬಾಡಿಗೆ ಬಾರ್ಡರ್ ಹೈಲೈಟ್ ಆಗುತ್ತೆ.
ಹೌದು, ಸೂಪರ್ ಆಗಿದೆ ಸರ್.
ಹಾಗೇನೆ ಇದು ಬಂದು ನಿಮ್ಗೆ ಸ್ಮಾಲ್ ಇಂದ ಎಕ್ಸೆಲ್, ಸ್ಮಾಲ್ ಇಂದ ಎಕ್ಸೆಲ್ ಸೈಜ್ ಬರುತ್ತೆ. ಸ್ಮಾಲ್ ಅಂದ್ರೆ ನೀವು ಅನ್ಕೋಬಹುದು ಸ್ಮಾಲ್ ಅಂದ್ರೆ ತುಂಬಾ ಚಿಕ್ಕದ್ ಬರುತ್ತೆ ಅಂತ. ಸ್ಮಾಲ್ ಬಂದು ನಮ್ದು ಮೀಡಿಯಂ ಸೈಜ್ ಬರುತ್ತೆ. ಎಕ್ಸೆಲ್ ಅಂದ್ರೆ ಡಬಲ್ ಎಕ್ಸೆಲ್ ಸೈಜ್ ಬರುತ್ತೆ. ಸೊ ಅದು ವೆರೈಟೀಸ್ ಹಾಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಇದೆಲ್ಲ. ಕಲರ್ ಕಾಂಬಿನೇಷನ್ಸ್, ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಸಿಗುತ್ತೆ ಇದರಲ್ಲಿ. ಈ ವೆರೈಟೀಸ್ ಅಲ್ಲಿ ಸುಮಾರು ಒಂದು ಏಳೆಂಟು ಕಲರ್ಸ್ ಇದ್ದಾವೆ. ಮತ್ತೆ ಇದೊಂದು ಮಸ್ಲಿನ್ ಜಾರ್ಜೆಟ್ ಇದೆ. ಬಟ್ಟೆ ಫೀಲ್ ಮಾಡಿ ನೋಡಿ. Colour combination, Feeling, front full embroidery ಬರುತ್ತೆ, self embroidery.
ಇದೊಂಥರ ಡಿಫ್ರೆಂಟ್ ಆಗಿದೆ.
Back full digital print. ಏನಿದೆ ನಮ್ದು ಮ್ಯಾನಿಕ್ವಿನ್ ಗೆ ಹಾಕಿದೆ ನೋಡಿ ಇದು. ನಾವು ಹಾಕಿದೀವಿ. ಆ ತರ ಪ್ರಾಪರ್ಲಿ ಎಷ್ಟು ರಿಚ್ನೆಸ್ ಬರುತ್ತೆ. ನಮ್ದು ಮೇನ್ ಏನಂದ್ರೆ ಡಿಸ್ಪ್ಲೇ ಹೈಲೈಟ್ ಆಗುತ್ತೆ. ನಮ್ ಕಸ್ಟಮರ್ ಏನಕ್ಕೆ ರೆಗ್ಯುಲರ್ ಆಗಿ ಬರ್ತಾರೆ ಅಂದ್ರೆ ಮೇನ್ ನಮ್ದು ಡಿಸ್ಪ್ಲೇನೆ ಹೈಲೈಟ್ ಆಗೋದು. ಏನ್ ವೇರ್ ಮಾಡಿರ್ತೀವಿ ಅದಕ್ಕೆಲ್ಲ ಎಕ್ಸ್ಕ್ಲೂಸಿವ್ ಆಗಿ ಹಾಕಿರ್ತೀವಿ ನಾವು. ಒಂದ್ಸತಿ ಡಿಸ್ಪ್ಲೇ ವ್ಯೂ ಮಾಡ್ಕೊಂಡ್ ಬನ್ನಿ. ಮತ್ತೆ ಇದೊಂದು ಹೊಸ ವೆರೈಟಿ ಇದೆ. ಇದು ಕಾರ್ಡ್ ಸೆಟ್ ಅಲ್ಲಿ ಅನಾರ್ಕಲಿ ಸ್ಟೈಲ್ ಬರುತ್ತೆ. ಇದು ಫ್ರಂಟ್ ಸ್ಲಿಟ್. ಎಲ್ಲರೂ ಕಾರ್ಡ್ ಸೆಟ್ ಅಂದ್ರೆ ಶಾರ್ಟ್ ಅನ್ಕೊಂಡಿರ್ತಾರೆ. ಕಾರ್ಡ್ ಸೆಟ್ ಅಲ್ಲಿ ಹೀಗೂ ಕೂಡ ಯೂಸ್ ಮಾಡಬಹುದು. ಇದು ಶರ್ಟ್ ಕಾಲರ್ ಅಲ್ಲಿ ಬರುತ್ತೆ. ಅಗೇನ್ ಇಂಡೋ ವೆಸ್ಟರ್ನ್ ಸ್ಟೈಲ್ ಏನ್ ಬರುತ್ತೆ, ಆ ಕಾನ್ಸೆಪ್ಟ್ ಅಲ್ಲಿ ಇದು ಬರುತ್ತೆ. ಇದಕ್ಕೆ ಫ್ರಂಟ್ ಸ್ಲಿಟ್, ಸೈಡ್ ಸ್ಲಿಟ್ ಬರಲ್ಲ. ಅದಕ್ಕೆ ಇದು ಪ್ಯಾರಲಲ್ ಪ್ಯಾಂಟ್. ಪ್ಯಾರಲಲ್ ಪ್ಯಾಂಟ್ ಬಂದು ನಿಮ್ಗೆ ಇದು ಫ್ರಂಟ್ ಸ್ಲಿಟ್ ಏನ್ ಬರುತ್ತೆ, ಅದಕ್ಕೆ ಇದು ಕವರ್ ಆಗುತ್ತೆ.
ಓಕೆ, ಸೂಪರ್ ಆಗಿದೆ.
ಇದರಲ್ಲಿ ಟೋಟಲಿ ಫೋರ್ ಕಲರ್ ಸಿಗುತ್ತೆ. ಪ್ರೆಸೆಂಟ್ ಎಲ್ಲ ಸೋಲ್ಡ್ ಆಗಿರೋದ್ರಿಂದ ನಾನು ಕಡಿಮೆ ಕಲರ್ಸ್ ತೋರಿಸ್ತಿದ್ದೀನಿ.
ಓಕೆ.